ನಾವಿವತ್ತು ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಪತ್ರಿಕಾ ಮಿತ್ರರಿಗೆ ನಮಗೆಲ್ಲರಿಗೂ ಹಾಗೂ ಈ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಎಲ್ಲರಿಗೂ ನಾನು ನಮ್ಮ ಸುಳ್ಯ ನಗರ ಗೌಡ ಸಮಿತಿಯಿಂದ ನಾನು ನಿಮ್ಮ ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ಅದೇ ರೀತಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದ ಪಿ ಎಸ್ ಗಂಗಾಧರ್ ಅವರಿದ್ದಾರೆ, ಅವರಿಗೂ ಕೂಡ ನಮ್ಮ ನಗರ ಘಟಕದ ಪರವಾಗಿ ನಾನು ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ತೀರ್ಥರಾಮ ಭಟ್ಕವಾಡ ಅವರಿದ್ದಾರೆ, ಅವರಿಗೂ ಕೂಡ ನಮ್ಮ ನಗರ ಘಟಕದ ಪರವಾಗಿ ಸ್ವಾಗತ. ಅದೇ ರೀತಿ ಸುಳ್ಯ ನಗರ ಮಹಿಳಾ ಘಟಕದ ಅಧ್ಯಕ್ಷೆಯಾದ ಹರ್ಷಗೌಡ ಸರ್ ಇದ್ದಾರೆ, ಅವರಿಗೂ ಕೂಡ ನಗರ ಘಟಕದ ಪರವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿಯವರಿದ್ದಾರೆ, ರಾಧಾಕೃಷ್ಣ ಸಂಚರಣೆ ಸರ್, ಅವರಿಗೂ ಕೂಡ ಸ್ವಾಗತ. ನಾವು ಪ್ರತಿ ವರ್ಷ ಅಂತೆ ಈ ವರ್ಷ ಕೂಡ ಆಟಿ ಉತ್ಸವ ನಡೆಸ್ತಾ ಇದ್ದೇವೆ. ಇದು ಹದಿಮೂರನೇ ವರ್ಷ. ನಾವು ಕೋವಿಡ್ ಟೈಮಲ್ಲಿ ಒಂದು ಎರಡು ವರ್ಷ ಮಾತ್ರ ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ನಾವು ಮತ್ತೆ ಪ್ರತಿ ವರ್ಷ ಕೂಡ ನಾವು ಆಟಿ ಉತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಮಾಡುವ ಉದ್ದೇಶ ಏನಿಲ್ಲ, ನಮ್ಮ ಯುವ ಪೀಳಿಗೆಗೆ ಯಾವುದು ಮರ್ತೋಗಬಾರ್ದು ಅಂತ ನಮ್ಮ ಉದ್ದೇಶ ಅಷ್ಟೇ. ಎಲ್ಲವೂ ಕೂಡ ನಮ್ಮ ತುಳುನಾಡ ಸಂಸ್ಕೃತಿ ಸಂಸ್ಕಾರಗಳೆಲ್ಲ ಹೇಗೆ ಉಂಟು ಅದು ಅಳಿಬಾರ್ದು, ಇದನ್ನು ನಮ್ಮ ಮುಂದೆ ಪೀಳಿಗೆಯವರು ಬೆಳೆಸಿಕೊಂಡು ಬರಬೇಕು, ಇದರ ಉದ್ದೇಶ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಈ ಕಾರ್ಯಕ್ರಮ ನಮ್ಮ ತಾಲೂಕು ಘಟಕ ಅಧ್ಯಕ್ಷರಾದ ಪಿ ಎಸ್ ಗಂಗಾಧರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಅವತ್ತು ಬೆಳಿಗ್ಗೆ ಸುಳ್ಯದ ಪಕ್ಕದಲ್ಲಿರುವ ದೊಬ್ಬಡ್ಕ ಮಿತ್ತೂರು ಗ್ರಾಮದ ಪ್ರಗತಿಪರ ಕೃಷಿಕರು ಹಾಗೂ ನಾಟಿ ವೈದ್ಯರಾದ ಜನಾರ್ದನಗೌಡ ಸುಂಟೋಡು ಮತ್ತು ವಸಂತಿ ದಂಪತಿಗಳು ದೀಪ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅದರ ಅದೇ ಸಂದರ್ಭದಲ್ಲಿ ಈ ಸಭೆಯಲ್ಲಿ ನಮ್ಮ ವಿಷ್ಣುಮೂರ್ತಿ ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನ್ಯಾಯವಾದಿಗಳ ರಾಮಕೃಷ್ಣ ಎಂ ಇವರು ಕೂಡ ಗೌರವ ಉಪಸ್ಥಿತಿ ಇರ್ತದೆ. ಅದೇ ರೀತಿ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾದ ವಿನುತಾ ಪಾತಿಕಲು, ತಾಲೂಕು ತರುಣ ಘಟಕ ಅಧ್ಯಕ್ಷರಾದ ಪ್ರೀತಮ್ ಡಿ ಕೆ, ಹಾಗೆ ಸುಳ್ಯ ನಗರ ಮಹಿಳಾ ಘಟಕದ ಅಧ್ಯಕ್ಷರಾದ ಹರ್ಷ ಕರುಣಾಕರ ಗೌಡ ಇವರು ಕೂಡ ಉಪಸ್ ನಮ್ಮೊಂದಿಗೆ ಉಪಸ್ಥಿತರಿರುತ್ತಾರೆ. ಹಾಗೆ ನಾವು ಬೆಳಿಗ್ಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನಾವು ಆಟೋಟ ಸ್ಪರ್ಧೆಗೆ ಹೋಗ್ತೇವೆ. ಬೇರೆ ಬೇರೆ ವಯೋಮಾನದಲ್ಲಿ ಬೇರೆ ಬೇರೆ ಆಟೋಟ ಸ್ಪರ್ಧೆ ಉಂಟು. ಮಕ್ಕಳಿಗೆ ಬೇರೆ ಉಂಟು, ಮಹಿಳೆಯರಿಗೆ ಬೇರೆ ಉಂಟು, ಪುರುಷರಿಗೆ ಬೇರೆ ಬೇರೆ ಉಂಟು. ಮೂರು ವಿಭಾಗದಲ್ಲಿ ನಾವು ಮಧ್ಯಾಹ್ನದವರೆಗೆ ಈ ಸ್ಪರ್ಧೆಯನ್ನು ನಡೆಸ್ತೇವೆ. ಅದೇ ರೀತಿ ಮಧ್ಯಾಹ್ನ ಒಂದು ಗಂಟೆಗೆ ಸಮಾರೋಪ ಸಮಾರಂಭ ನಡೀತದೆ. ಈ ಸಮಾರೋಪ ಸಮಾರಂಭವನ್ನು ಸುಳ್ಯ ನಗರ ಸಮಿತಿ ಅಧ್ಯಕ್ಷರಾದ ರಾಕೇಶ್ ಕೊಂಟಿಕಾನ ಇವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಹಾಗೆ ಅವತ್ತು ಈ ಆಟಿಯ ವಿಶೇಷ ಮಹತ್ವವನ್ನು ಅದರ ಬಗ್ಗೆ ಅರೆಭಾಷೆಯ ಸಂಸ್ಕೃತಿಯ ಸದಸ್ಯರಾದ ಚಂದ್ರಶೇಖರ್ ಅವರು ಈ ಬಗ್ಗೆ ನಮಗೆ ಉಪನ್ಯಾಸ ನೀಡಲಿಕ್ಕಿದ್ದಾರೆ. ಅದೇ ರೀತಿ ಅವತ್ತು ಅವತ್ತಿನ ಮಧ್ಯಾಹ್ನ ಸಭೆಯ ಮುಖ್ಯ ಅತಿಥಿಯಾಗಿ ಸುಳ್ಯ ಗಾಂಧಿನಗರದ ಕಲ್ಕುಡ ದೇವಸ್ಥಾನದ ಆಡಳಿತ ಮಂಡಳಿಯ ಮಂಡಳಿ ಅಧ್ಯಕ್ಷರಾದ ಪಿ ಕೆ ಉಮೇಶ್ ಇವರು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಾವು ಈ ಸಭೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೊಂದು ಆರು ಏಳು ಜನರನ್ನು ಸನ್ಮಾನ ಮಾಡಲಿಕ್ಕಿದ್ದೇವೆ. ಅವತ್ತು ಸನ್ಮಾನ ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಎಲ್ಲ ಒಂದು ಸಾಧನೆ ಮಾಡಿದವರು. ಸಾಧನೆ ಅಂದರೆ ಈಗ ಇತ್ತೀಚೆಗೆ ನಿವೃತ್ತರಾಗಿದ್ದಾರೆ ನಮ್ಮ ಡಾಕ್ಟರ್ ಕೇಶವ ಸುಳ್ಳಿ ಪಶುವೈದ್ಯಕೀಯ ಇವರು ಅವರ ಅವರ ಸೇವೆಯಲ್ಲಿ ಮಾಡಿದ ಸಾಧನೆ. ಹಾಗೆ ಯುವೋದ್ಯಮಿಯಾದ ಎಂ ಡಿ ನಿರಂಜನ ಅವರು ಅವರಿಗೂ ಸನ್ಮಾನ ಇದೆ. ಹಾಗೆ ಅವರು ಉದ್ಯೋಗ ಸಾಧಕರಾಗಿ, ಹಾಗೆ ಇತ್ತೀಚೆಗೆ ಉದ್ಯಮಿಯಾಗಿ ನಿರಂಜನ, ಉದ್ಯೋಗ ಸಾಧಕರಾಗಿ ನವೀನ್ ನವೀನ್ ಕಾಂಟ್ರಾಕ್ಟರ್ ಅಂತೇಳಿ ಅವರು ಕೂಡ ಪ್ರಮೋಷನ್ ಆಗಿ ಅವರು ಇದರಲ್ಲಿ ನಿರ್ಮಿತಿ ಕೇಂದ್ರದಲ್ಲಿ ಬಹಳ ಚೆನ್ನಾಗಿ ನಮ್ಮ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಕೂಡ ಸನ್ಮಾನ ಮಾಡಬೇಕು ಅಂತ ನಾವು ಆಲೋಚನೆ ಮಾಡಿದ್ದೇವೆ. ಅದೇ ರೀತಿ ದಂತ ವೈದ್ಯಕೀಯ ಶಿಕ್ಷಣ ರ್ಯಾಂಕ್ ವಿಜೇತೆ ಡಾಕ್ಟರ್ ಅಭಿಜ್ಞಾ ಇವರು ಕೂಡ ಇವರಿಗೂ ಸನ್ಮಾನ ಇದೆ. ಹಾಗೆ ಧಾರ್ಮಿಕ ಸೇವಕರಾದ ಕಲ್ಕುಡದ ತಿಮ್ಮಪ್ಪಗೌಡ ನಾವು ಇವರಿಗೂ ನಾವು ಸನ್ಮಾನ ಮಾಡಲಿಕ್ಕಿದ್ದೇವೆ. ಹಾಗೆ ಬದ್ದೆ ಗದ್ದೆ ಬೇಸಾಯ ಸಾಧಕರಾದ ಮೈಲಪ್ಪಗೌಡ ಕುಂತೂರು ಇವರಿಗೂ ಸನ್ಮಾನ ಇದೆ. ಹಾಗೆ ನೃತ್ಯ ಮತ್ತು ಯೋಗದಲ್ಲಿ ರಾಜ್ಯ ಮಟ್ಟದ ಪ್ರತಿಭೆ ಸೋನಾ ಅಡ್ಕ ಇವರಿಗೂ ಸನ್ಮಾನ ನಡೆಯಲಿಕ್ಕಿದೆ. ಹಾಗೆ ಕ್ರೀಡಾ ಸಾಧಕಿಯಾಗಿ ಕುಮಾರಿ ಭೂಮಿಕಾ ಇವರನ್ನು ಕೂಡ ನಾವು ಸನ್ಮಾನ ಮಾಡಲಿಕ್ಕಿದ್ದೇವೆ. ಇವರನ್ನೆಲ್ಲ ನಮ್ಮ ಕಲ್ಕುಡ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರು ಬಿ ಕೆ ಉಮೇಶ್ ಇವರನ್ನೆಲ್ಲ ಸನ್ಮಾನ ಮಾಡಲಿಕ್ಕಿದ್ದಾರೆ. ಹಾಗೆ ಇವರಿಗೆ ಚೆನ್ನಾಗಿ ನಡ್ಕೊಂಡು ಬಂದಿದೆ ನಮ್ಮ ಕಾರ್ಯಕ್ರಮ ಎಲ್ಲ. ಹಾಗೆ ನೀವು ಕೂಡ ನಿಮ್ಮ ಆತಿಥ್ಯನ ಕೂಡ ನಿಮ್ಮ ಉಪಸ್ಥಿತಿಯನ್ನು ಕೂಡ ನಾವು ಅವತ್ತು ನಿರೀಕ್ಷೆ ಮಾಡಿದ್ದೇವೆ. ತಾವೆಲ್ಲರೂ ಬರಬೇಕು, ಕಾರ್ಯಕ್ರಮಕ್ಕೆ ಬರ ಬರಬೇಕು, ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು. ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನಮ್ಮೆಲ್ಲ ಸಹಕಾರ ನಾನು ಕೋರ್ತಾ ಇದ್ದೇನೆ.